ಕನ್ನಡಿಗರೆಲ್ಲರ ದನಿಯಾಗಿ ಒಂದು ಮನವಿಯನ್ನ ಅರ್ಪಿಸ್ತಾ ಇದ್ದೇವೆ ಕರ್ನಾಟಕ ಸರ್ಕಾರಕ್ಕೆ. ಮನವಿಯನ್ನ ಓದಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ ಮಲಿಕ್ ಜಾನ್ ಶೇಖ್ ರವರಲ್ಲಿ.
ಮಲ್ಲಿಕ್ ಜಾನ್ ಶೇಖ್ ಜಿ I A ಮನವಿ ಓದಿ ಆನಂತರ ನಿಮ್ಮ ಸ್ನೇಹಿತರು ಬರ್ತಾರೆ, ಆನಂತರ ಶಾಸಕರು ಮಾತಾಡ್ತಾರೆ. ಬನ್ನಿ.
ಎಲ್ಲಾದರೂ ಇರು, ಹೇಗಾದರೂ ಇರು, ಎಂದೆಂದಿಗೂ ನೀನು ಕನ್ನಡಿಗನಾಗಿರು. ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಮತ್ತು ಸಂಸ್ಕೃತ ಇಲಾಖೆ, ಅದೇ ರೀತಿಯಾಗಿ ಗುಡ್ಡಾಪುರ ದಾನಮ್ಮಾದೇವಿ ಟ್ರಸ್ಟ್ ಹಾಗೂ ಸೊಲ್ಲಾಪುರ ಹಾಗೂ ಸಾಂಗ್ಲಿ ಜಿಲ್ಲೆಯ ಎಲ್ಲ ಕನ್ನಡ ಪರ ಸಂಘ ಸಂಸ್ಥೆಗಳು, ಕನ್ನಡ ಪರ ಸಂಘಟನೆಗಳು, ಅದೇ ರೀತಿಯಾಗಿ ಜಿಲ್ಲಾಡಳಿತ ವಿಜಯಪುರ ವಿಜಯಪುರ ಇವರ ಸಹಯೋಗದಲ್ಲಿ ಇಂದು ಗುಡ್ಡಾಪುರದಲ್ಲಿ ಕರ್ನಾಟಕ ಸಂಭ್ರಮ ಐವತ್ತು ಈ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಲ್ಲಿ ಜರುಗುತ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಈ ದಿನ ಬಂದಿರತಕ್ಕಂಥ ನಮ್ಮ ಕರ್ನಾಟಕದ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿಯವರು, ಮಾನ್ಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು, ಅದೇ ರೀತಿಯಾಗಿ ಶ್ರೀ ಶಿವಾನಂದ್ ಪಾಟೀಲ್ರವರು, ಮಾನ್ಯ ಜವಳಿ ಕಬ್ಬು ಅಭಿವೃದ್ಧಿ ಹಾಗೂ ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆಯ ಸಚಿವರು, ಅದೇ ರೀತಿಯಾಗಿ ಮಾನ್ಯ ಶ್ರೀ ಸೋಮಣ್ಣ ಬೇವಿನ ಮರದ್ರವರು, ಮಾಜಿ ಶಾಸಕರು ವಿಧಾನ ಪರಿಷತ್ ಹಾಗೂ ಸದ್ಯದ ಅಧ್ಯಕ್ಷರು ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು, ಅದೇ ರೀತಿಯಾಗಿ ನಮ್ಮ ಜತ್ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ವಿಕ್ರಮ್ ದಾದಾ ಸಾವಂತ್ರವರೇ, ಅದೇ ರೀತಿಯಾಗಿ ಜಿಲ್ಲಾಡಳಿತ ವಿಜಯಪುರದ ಎಲ್ಲ ಡಿ ಜಿಲ್ಲಾಧಿಕಾರಿಯವರೇ, ಉಪ ಜಿಲ್ಲಾಧಿಕಾರಿಯವರೇ, ಆ, ಮುಖ್ಯ ನಿರ್ವಾಹಕ ಅಧಿಕಾರಿಯವರೇ, ಇನ್ನುಳಿದ ಎಲ್ಲ ಅಧಿಕಾರಿ ವರ್ಗದವರೇ, ಅದೇ ರೀತಿಯಾಗಿ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಯಾಗಿರ್ತಕ್ಕಂಥ ಆ, ನಮ್ಮ ಪ್ರಕಾಶ್ ಮತ್ತಿಹಳ್ಳಿಯವರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸೊಲ್ಲಾಪುರ ಜಿಲ್ಲೆ ಹಾಗೂ ಸಾಂಗ್ಲಿ ಜಿಲ್ಲೆಯ ಎಲ್ಲ ಕನ್ನಡ ಬಂಧುಗಳಿಗೆ ಎಲ್ಲರಿಗೂ ನಮಸ್ಕಾರಗಳು. ಈ ಕಾರ್ಯಕ್ರಮದ ಹಿನ್ನೆಲೆ ನಮ್ಮ ಮಾತೃ ಹೃದಯಿಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಸೋಮಣ್ಣ ಬೇವಿನ ಮರದವರು ಒಮ್ಮೆ ಇಲ್ಲಿ ನಮ್ಮ ಜತ್ ತಾಲೂಕು ಹಾಗೂ ಅಕ್ಕಲಕೋಟ್ ತಾಲೂಕಿನಲ್ಲಿ ಕನ್ನಡದ ಶಾಲೆಗಳಲ್ಲಿ ಮರಾಠಿ ಶಿಕ್ಷಕರ ನೇಮಕ ನೇಮಕಾತಿಯನ್ನು ಮಾಡಿದಾಗ ಇಲ್ಲಿ ಬಂದು ಅವರು ನಮ್ಮ ಸಮಸ್ಯೆಗಳನ್ನು ಆಲಿಸಿದಾಗ ಅವರು ನಿಜವಾಗಿ ನಾವು ಬಹಳಷ್ಟು ಸಮಸ್ಯೆಗಳಲ್ಲಿ ಬಿದ್ದಾಕಿಕೊಂಡಿದ್ದೇವೆ, ಈ ಸಮಸ್ಯೆಗಳನ್ನು ಬಗೆಹರಿಸಬೇಕಾದ್ರೆ ಇಲ್ಲೊಂದು ದೊಡ್ಡ ಸಮಾವೇಶವನ್ನು ಮಾಡಬೇಕು ಅಂತಕ್ಕಂಥ ಒಂದು ಅವರ ಒಂದು ಉದ್ದೇಶವನ್ನು ಇವತ್ತು ಅವರು ಈಡೇರಿಸಿದ್ದಾರೆ. ನಾವು ಮಾನ್ಯ ಶ್ರೀ ಸೋಮಣ್ಣ ಬೇವಿನ ಮರದ ಸರ್ ಅವರಿಗೆ ನಾವು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಅವರಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸೋಣ. ಯಾಕಂದ್ರೆ ಇಂಥ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಕರ್ನಾಟಕ ಸರ್ಕಾರದವರು ಈ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಕನ್ನಡಿಗರ ಸಮಸ್ಯೆಗಳು ಆಲಿಸಬೇಕಂತಕ್ಕಂಥ ಅವರ ಉದ್ದೇಶ ಇವತ್ತು ಅವರು ನೆರವೇರಿಸಿಕೊಟ್ಟಿದ್ದಾರೆ. ನಿಜಕ್ಕೂ ನಾವು ಅವರಿಗೆ ಮಹಾರಾಷ್ಟ್ರದ ಗಡಿ ಭಾಗದ ಕನ್ನಡಿಗರು ಋಣಿಯಾಗಿದ್ದೇವೆ. ಇನ್ನು ನಾನು ಒಂದೆರಡು ನಿಮಿಷದಲ್ಲಿ ನಮ್ಮ ಸಮಸ್ಯೆಗಳನ್ನು ನಾನು ಇಲ್ಲಿ ಓದುತ್ತಾ ಇದ್ದೇನೆ. ಆ, ಎಲ್ಲಕ್ಕೂ ಮಹತ್ವದಾಗಿರ್ತಕ್ಕಂಥ ಸಮಸ್ಯೆ ಸನ್ಮಾನ್ಯ ಮಾನ್ಯ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಸಾಹೇಬರೇ, ನಮ್ಮ ಸಮಸ್ಯೆ ಮಹಾರಾಷ್ಟ್ರ ಸರ್ಕಾರ ಕರ್ನಾಟಕದಲ್ಲಿ ಮರಾಠಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ ಮೂರು ಪ್ರತಿಶತ ಮೀಸಲಾತಿಯನ್ನು ಕೊಡ್ತಕ್ಕಂಥ ಒಂದು ನಿರ್ಧಾರ ಮಾಡಿಕೊಂಡಿದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ನಮ್ಮ ಈ ಗಡಿ ಭಾಗದ ಕನ್ನಡಿಗರಿಗೆ ಶೇಕಡ ಐದರಷ್ಟು ಮೀಸಲಾತಿಯನ್ನು ಕಲ್ಪಿಸಬೇಕು ಎಂದು ನಾನು ವೇದಿಕೆಯ ಪರವಾಗಿ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ನಾನು ಬೇಡ್ಕೊಳ್ತಾ ಇದ್ದೇನೆ. ನಮ್ಮ ಮಕ್ಕಳಿಗೆ ತಾವು ಐದು ಪ್ರತಿಶತ ಮೀಸಲಾತಿಯನ್ನ ಕೊಡಬೇಕು. ದಯವಿಟ್ಟು ಆದಷ್ಟು ಬೇಗ ಒಂದು, ಆ, ಒಂದು ಸಚಿವ ಸಂಪು ಇದು ಸಮ್ಮೇಳನ ಕರೆದು ಈ ಒಂದು ನಮ್ಮ ಎಲ್ಲ ವಿಷಯಗಳನ್ನು ತಾವು ಪಾಸ್ ಮಾಡಬೇಕು. ಅದೇ ರೀತಿಯಾಗಿ ಮಹಾರಾಷ್ಟ್ರ ಕನ್ನಡಿಗೆ ವಿಶೇಷ ಸ್ಥಾನಮಾನ ಮತ್ತು ಸೌಲಭ್ಯಗಳನ್ನು ಒದಗಿಸಬೇಕು. ಮಹಾರಾಷ್ಟ್ರ ಸರ್ಕಾರ ಕರ್ನಾಟಕದಲ್ಲಿ ಕಲಿತಕ್ಕಂಥ ಮರಾಠಿ ಭಾಷೆ ಮಾತನಾಡ್ತಕ್ಕಂಥ ಎಂಟುನೂರ ಅರವತ್ತೈದು ಹಳ್ಳಿಗಳಿಗೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಸುತ್ತೋಲೆಯನ್ನು ಹೊರಡಿಸಿ ಅವರಿಗೆ ಆ ಮಹಾರಾಷ್ಟ್ರ ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗರು ನಮ್ಮವರೇ ಅಂತಕ್ಕಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಆ ನಿಟ್ಟಿನಲ್ಲಿ ನಮಗೂ ಸಹಿತ ತಾವು ಇಲ್ಲಿರ್ತಕ್ಕಂಥ ಕನ್ನಡಿಗರು ನಮ್ಮವರೇ ಅಂತಕ್ಕಂಥ ಒಂದು ನಮಗೆ ಒಂದು ಭದ್ರತೆಯನ್ನು ತಾವು ನೀಡಬೇಕು ಅಂತಕ್ಕಂಥ ಈ ಒಂದು ಮನವಿಯನ್ನು ನಾನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಮೂರನೆಯ ಒಂದು ಸಮಸ್ಯೆ, ಮಹಾರಾಷ್ಟ್ರದಲ್ಲಿ ಕನ್ನಡ ಕಲಿತ ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗ ಭದ್ರತೆ ನೀಡಬೇಕು. ಎರಡ್ ಸಾವಿರದ ಹದಿನಾರರಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ನಮಗೆ ಹೊರನಾಡಿನ ಕನ್ನಡಿಗರಿಗೆ ಸಮತಲ ಮೀಸಲಾತಿ ಸಿಕ್ತು. ಆದರೆ ಸದ್ಯ ಆ ಸಮತಲ ಮೀಸಲಾತಿ ಪ್ರತಿಯೊಂದು ಇಲಾಖೆಯಲ್ಲಿ ಅನುಷ್ಠಾನವನ್ನು ಮಾಡ್ತಾ ಇಲ್ಲ. ದಯವಿಟ್ಟು ತಾವು ಪ್ರತಿಯೊಂದು ಇಲಾಖೆಯಲ್ಲಿ ಮಹಾರಾಷ್ಟ್ರದಲ್ಲಿ ಕನ್ನಡ ಕಲಿತಕ್ಕಂಥ ಎಲ್ಲರಿಗೂ ಸಹಿತ ಈ ಒಂದು ಸಮ ಈ ಸಮಸ್ಯೆಯನ್ನು ತಾವು ಹೇಳಬೇಕು. ಅದೇ ರೀತಿಯಾಗಿ ಇನ್ನೊಂದು ಸಮಸ್ಯೆ, ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಜಾತಿ ಪ್ರವರ್ಗಗಳನ್ನು ಯಥಾವತ್ತಾಗಿ ಸ್ವೀಕರಿಸಬೇಕು. ಅದೇ ರೀತಿಯಾಗಿ ಅಂಗನವಾಡಿಗಳಲ್ಲಿ ಕನ್ನಡ ಭಾಷೆಯ ಬೋಧನೆ ಮಾಡಬೇಕು. ಮಹಾರಾಷ್ಟ್ರದ ಕನ್ನಡ ಭಾಷಿಕ ಪ್ರದೇಶಗಳಲ್ಲಿ ಕನ್ನಡ ಅಂಗನವಾಡಿಗಳಿಲ್ಲ. ಕನ್ನಡ ಅಂಗನವಾಡಿಗಳ ವ್ಯವಸ್ಥೆ ಇದ್ದ ಅಂಗನವಾಡಿಗಳಲ್ಲಿ ಕನ್ನಡ ಅಂಗನವಾಡಿ ಸೇವಕಿಯನ್ನು ನೇಮಕ ಮಾಡುವಂತೆ ಕೋರುವುದು, ಕನ್ನಡ ಸಾಹಿತ್ಯಗಳ ಅಂಗನವಾಡಿಗಳಿಗೆ ಪೂರೈಕೆ ಮಾಡುವುದು, ಸರ್ಕಾರಿ ಕನ್ನಡ ಪ್ರೌಢಶಾಲೆಗಳನ್ನು ಪ್ರಾರಂಭಿಸಬೇಕು, ಕನ್ನಡ ಭಾಷೆ ಮಾತನಾಡ್ತಕ್ಕಂಥ ಪ್ರದೇಶದ ಕಚೇರಿಗಳಲ್ಲಿ ದ್ವಿಭಾಷಾ ನೀತಿಯನ್ನು ಜಾರಿಗೆ ತರಬೇಕು, ಮಹಾರಾಷ್ಟ್ರ ಕನ್ನಡ ಶಾಲೆಗಳಲ್ಲಿ ಕನ್ನಡ ಶಿಕ್ಷಕರ ನೇಮಕ ಮಾಡಬೇಕು. ಸದ್ಯದ ಬಹುದೊಡ್ಡ ಸಮಸ್ಯೆ ನಮ್ಮ ಮಹಾರಾಷ್ಟ್ರದ ಕನ್ನಡ ಶಾಲೆಗಳಲ್ಲಿ ಮರಾಠಿ ಶಿಕ್ಷಕರ ನೇಮಕಾತಿ ಆಗ್ತಾ ಇದೆ. ಈ ಒಂದು ದೊಡ್ಡ ಸಮಸ್ಯೆಯನ್ನು ತಾವು ಮಹಾರಾಷ್ಟ್ರ ಸರ್ಕಾರದ ಗಮನಕ್ಕೆ ತಂದು ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಅದೇ ರೀತಿಯಾಗಿ ನಮ್ಮ ಮಕ್ಕಳು ಟಿ ಇ ಟಿ ಪರೀಕ್ಷೆ ಇನ್ನಿತರ ಪರೀಕ್ಷೆಯನ್ನು ಬರೀಬೇಕಾದ್ರೆ ಮರಾಠಿ ಭಾಷೆಯಲ್ಲಿ ಬರೀಬೇಕಾಗತ್ತೆ ಮಹಾರಾಷ್ಟ್ರದಲ್ಲಿ. ದಯವಿಟ್ಟು ತಾವು ಮಹಾರಾಷ್ಟ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಇಲ್ಲಿರ್ತಕ್ಕಂಥ ಕನ್ನಡ ಮಕ್ಕಳಿಗೆ ಕನ್ನಡದಲ್ಲಿ ಟಿ ಇ ಟಿ ಬರೆಯೋದಾಗಲಿ ಇನ್ನಿತರ ಸಮಸ್ಯೆಗಳನ್ನ ಬಗೆಹರಿಸುವ ಕೆಲಸಗಳನ್ನು ತಾವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಅದೇ ರೀತಿಯಾಗಿ ವಿದ್ಯಾರ್ಥಿ ವೇತನವನ್ನು ನೀಡಬೇಕು. ಆ ಕನ್ನಡ ಮಾಧ್ಯಮದಲ್ಲಿ ಮೊದಲನೇ ತರಗತಿಗೆ ಆತ ಯಾವಾಗ ಪ್ರವೇಶವನ್ನು ಪಡೀತಾನೆ ಆತನಿಗೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಠೇವಣಿಯನ್ನು ತಾವು ಇಡಬೇಕು.
ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಶರಣರ ಹಾಗೂ ಐತಿಹಾಸಿಕ ಮಹಾಪುರುಷರ ಸ್ಮಾರಕ ಹಾಗೂ ಜೀರ್ಣೋದ್ಧಾರದ ಕೆಲಸಗಳಿಗೆ ತಾವು ಅನುದಾನವನ್ನು ನೀಡಬೇಕು. ಶಾಲೆಗಳಿಗೆ ವಿಶೇಷ ಕನ್ನಡ ಸಾಹಿತ್ಯ ಮತ್ತು ಸಾಮಗ್ರಿಗಳನ್ನು ಪೂರೈಸಬೇಕು. ಇವತ್ತು ನಲಿಕಲಿ ಸಾಹಿತ್ಯವನ್ನು ನೀಡಿದ್ದೀರಿ. ಅದೇ ರೀತಿಯಾಗಿ ತಾವು ಗಡಿನಾಡಿನ ಮಕ್ಕಳಿಗೆ ಸು ಹಾಗೂ ಸೈಕಲ್ ಭಾಗ್ಯ ಇನ್ನಿತರ ಸಂದರ್ಭ ಸಾಹಿತ್ಯಗಳನ್ನು ಪೂರೈಕೆ ಮಾಡಬೇಕು. ಕರ್ನಾಟಕದಲ್ಲಿ ಪ್ರಸಿದ್ಧಿ ಆಗ್ತಕ್ಕಂಥ ದಿನಪತ್ರಿಕೆ, ಶೈಕ್ಷಣಿಕ ಸಾಪ್ತಾಹಿಕೆ, ಮಾಸಿಕೆಗಳನ್ನು ಒದಗಿಸಬೇಕು. ಅದೇ ರೀತಿಯಾಗಿ ಕನ್ನಡ ಭವನವನ್ನು ನಿರ್ಮಾಣ ಮಾಡಬೇಕು. ಈ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ನಗರಗಳಲ್ಲಿ ಕನ್ನಡ ಭವನಗಳನ್ನು ನಿರ್ಮಾಣ ಮಾಡಬೇಕು. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯೋತ್ಸವದಂದು ಈ ಭಾಗದಲ್ಲಿ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು ನೀಡಬೇಕು. ಕನ್ನಡ ಮತ್ತು ಮಾಧ್ಯಮಿಕ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಕನ್ನಡದಲ್ಲಿ ತರಬೇತಿಯನ್ನು ನೀಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಅದೇ ರೀತಿಯಾಗಿ ಕನ್ನಡ ಅಲ್ಪಭಾಷಿಕ ದರ್ಜೆ ಸರ್ಕಾರಿ ಶಾಲೆಗಳಿಗೆ ಅಲ್ಪಭಾಷಿಕ ದರ್ಜೆ ಸಿಗಬೇಕು. ಕರ್ನಾಟಕದಲ್ಲಿರ್ತಕ್ಕಂಥ ನವೋದಯ, ಮೊರಾರ್ಜಿ, ರಾಣಿ ಚೆನ್ನಮ್ಮ ಇತರ ವಸತಿ ಶಾಲೆಗಳಲ್ಲಿ ಪ್ರವೇಶ ನೀಡಬೇಕು. ಮಹಾರಾಷ್ಟ್ರದ ಕನ್ನಡ ಪ್ರದೇಶಗಳ ಅಭಿವೃದ್ಧಿಗೆ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು ನೀಡಬೇಕು. ಕನ್ನಡದ ಪ್ರದೇಶಗಳಿಗೆ ನೀರಿನ ಪೂರೈಕೆ ಮಾಡಬೇಕು. ಜತ್ ಹಾಗೂ ಅಕ್ಕಲಕೋಟೆ ತಾಲೂಕದಲ್ಲಿರ್ತಕ್ಕಂಥ ನಾ ಕರ್ನಾಟಕದಲ್ಲಿ ಕೆಲವೊಂದು ನೀರಿನ ಯೋಜನೆಗಳನ್ನು ನಮ್ಮ ಮಹಾರಾಷ್ಟ್ರದಲ್ಲಿ ವಿಸ್ತಾರ ಮಾಡಿ ನಮ್ಮ ನಮ್ಮ ಪ್ರದೇಶಗಳಿಗೆ ನೀರಿನ ಸೌಕರ್ಯವನ್ನು ಪೂರೈಸಬೇಕು. ಅದೇ ರೀತಿಯಾಗಿ ಸಾರಿಗೆ ಸೌಕರ್ಯ ಸಹಿತ ವಿಸ್ತರಿಸಬೇಕು. ಯಾವ ರೀತಿಯಾಗಿ ಇವತ್ತು ಸದ್ಯ ಎಲ್ಲ ಮಹಿಳೆಯರಿಗೆ ಪುಕ್ಕಟೆಯಾಗಿರ್ತಕ್ಕಂಥ ಸಾರಿಗೆ ಸೌಕರ್ಯ ಇದೆ, ಅದೇ ಸೌಕರ್ಯ ನಮ್ಮರಿಗೆ ಗಡಿ ಭಾಗದ ಮಕ್ಕ ಎಲ್ಲ ಎಲ್ಲರಿಗೂ ಸಹಿತ ತಾವು ಕೊಡಬೇಕು. ಮಹಾರಾಷ್ಟ್ರ ಸರ್ಕಾರ ಸಾರಿಗೆ ವ್ಯವಸ್ಥೆಯಲ್ಲಿ ದಯವಿಟ್ಟು ಆ, ಒಂದು ಏನಿದೆ ಅಂದರೆ ಮಹಾರಾಷ್ಟ್ರದ ವಾಹನ ಬಸ್ಸು ಕರ್ನಾಟಕದಲ್ಲಿ ಎಲ್ಲಿ ಹೋದರೂ ಅಲ್ಲಿ ಮಹಿಳೆಯರು ಕೂತ್ ಕುಳಿತುಕೊಂಡ್ರೆ ಅವರಿಗೆ ಹಾಫ್ ಟಿಕೆಟ್ ಇದೆ ಸರ್. ಅದೇ ರೀತಿಯಾಗಿ ನಾವು ಬೇಡ್ಕೋತಾ ಇದ್ದೇವೆ, ನಮಗೂ ಸಹಿತ ಸಾರಿಗೆ ವ್ಯವಸ್ಥೆಯಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳು ನಮಗೂ ಸಹಿತ ಸಿಗಬೇಕು ಅಂತಕ್ಕಂಥ ಒಂದು ಇಲ್ಲಿ ಮನವಿಯನ್ನು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಕನ್ನಡ ಭಾಷೆ ಬೆಳವಣಿಗೆಗೆ ವಿಶೇಷ ಪ್ರೋತ್ಸಾಹ ನೀಡಬೇಕು. ಗಡಿನಾಡ ಉತ್ಸವ, ಸಾಂಸ್ಕೃತಿಕ ಕಾರ್ಯಕ್ರಮ ಸೇರಿದಂತೆ ಕನ್ನಡ ಸಮ್ಮೇಳನಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹಮ್ಮಿಕೊಳ್ಳಬೇಕು. ವಿಶೇಷವಾಗಿ ಗ್ರಾಮೀಣ ಭಾಗದ ಕಡೆಗೆ ಗಮನ ಕೊಡಬೇಕು. ಗಡಿ ಭಾಗದಲ್ಲಿ ಕನ್ನಡ ಸಂಸ್ಕೃತಿ, ಕಲೆ, ಸಾಹಿತ್ಯಗಳನ್ನು ಸಂರಕ್ಷಿಸುವವರಿಗೆ ಪ್ರೋತ್ಸಾಹ ಕೊಡಬೇಕು. ಗಡಿನಾಡಿನ ಕವಿ ಮತ್ತು ಲೇಖಕರಿಗೆ ಪುಸ್ತಕ ಪ್ರಕಟಣೆಗೆ ಎಲ್ಲ ರೀತಿಯಿಂದ ತಾವು ಸಹಾಯ ಮತ್ತು ಸಹಕಾರ ಮಾಡಬೇಕು. ಅದೇ ರೀತಿಯಾಗಿ ಕೊನೆಯದಾಗಿ ಕನ್ನಡ ಹೋರಾಟಗಾರರಿಗೆ, ಕನ್ನಡ ಕಲಾವಿದರಿಗೆ, ಹಿರಿಯ ಸಾಹಿತಿಗಳಿಗೆ ಮಾಶಾಸನ ಹಾಗೂ ಪಿಂಚಣಿಯ ವ್ಯವಸ್ಥೆ ಸಹಿತ ತಾವು ಮಾಡಿಕೊಡಬೇಕು ಅಂತಕ್ಕಂಥ ಈ ಹಲವು ಸಮಸ್ಯೆಗಳು ನಮ್ಮ ಇಲ್ಲಿ ಹಲವಾರು ಸಮಸ್ಯೆಗಳಿವೆ. ದಯವಿಟ್ಟು ತಾವು ನಮ್ಮ ಎಲ್ಲ ಸಮಸ್ಯೆಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ನಾವು ಎಲ್ಲ ಮಹಾರಾಷ್ಟ್ರ ಕನ್ನಡಿಗರು ತಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮುಖಾಂತರ ದಯವಿಟ್ಟು ತಾವು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀರಿ ಅಂತಕ್ಕಂಥ ಒಂದು ಆಸೆಯನ್ನಿಟ್ಟುಕೊಂಡು ಇವತ್ತು ನಾವು ತಮಗೆ ಈ ಮನವಿಯನ್ನೇ ಸಲ್ಲಿಸ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.